ಕುಂದಾಪುರ ತಾಲೂಕು ಪಂಚಾಯತ್ ಸಾಮಾನ್ಯ ಸಭೆ ಅಧ್ಯಕ್ಷೆ ಜಯಶ್ರೀ ಮೊಗವೀರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಭೆಯಲ್ಲಿ ಕುಂದಾಪುರ ತಾಲೂಕು ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ಪ್ರತಿಧ್ವನಿಸಿತು. ತಾಲೂಕು ಆಸ್ಪತ್ರೆಯಲ್ಲಿ ಕಳೆದ ಬಾರಿ ಹಾವು ಕಚ್ಚಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರಣ್ ಪೂಜಾರಿ ಪ್ರಸ್ತಾಪಿಸಿದ್ದು, ಇದಕ್ಕೆ ಉತ್ತರಿಸಿದ ತಾಲೂಕು ವೈದ್ಯಾಧಿಕಾರಿ ಉದಯಶಂಕರ್, ಹಾವು ಕಚ್ಚಿದ ಸಂದರ್ಭ ಕೆಲವೊಮ್ಮೆ ಗ್ಯಾಂಗ್ರಿನಾದಲ್ಲಿ ಕೈಬೆರಳು ಕತ್ತರಿಸಬೇಕಾದ ಪ್ರಸಂಗ ಎದುರಾಗ್ತದೆ. ನಮ್ಮಲ್ಲಿ ಹಾವು ಕಚ್ಚಿರುವುದಕ್ಕೆ ಔಷಧಿಗಳು ಲಭ್ಯವಾಗಿದ್ದು ಯಾವುದೇ ಕೊರತೆ ಇಲ್ಲ. ಆರೋಗ್ಯ ಸಚಿವರಾಗಿರುವ ಯುಟಿ ಖಾದರ್ ಆದೇಶದ ಮೇಲೆ ಹಾವು ಕಚ್ಚಿದ ಸಂದರ್ಭದ ಔಷಧಿಯನ್ನ ಖಾಸಗಿ ಆಸ್ಪತ್ರೆಗೆ ವಿತರಿಸಲಾಗ್ತಾ ಇದೆ. ಅದನ್ನು ಹೊರತುಪಡಿಸಿ ಬೇರಾವುದೇ ಔಷಧಿಗಳನ್ನ ಖಾಸಗಿ ಆಸ್ಪತ್ರೆಗೆ ನೀಡುತ್ತಿಲ್ಲ ಎಂದು ಸ್ಪಷ್ಟೀಕರಣ ನೀಡಿದರು.
ನಾನು ಆಂಬುಲೆನ್ಸಿಗೆ ಫೋನ್ ಮಾಡಿದೆ ನಮ್ಮ ಬೈಂದೂರು ಇವರಿಗೆ. ಆವಾಗ ಅವರು ಹೇಳಿದ್ರು, ಇಲ್ಲ ನಮ್ಮ ಆಂಬುಲೆನ್ಸ್ ಅಲ್ಲಿ ಆಕ್ಸಿಜನ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ಅದು ಪರವಾಗಿಲ್ಲ, ನೀವು ಬನ್ನಿ, ನಾನು ನೋಡುವ ಮತ್ತೆ ನೆಕ್ಸ್ಟ್ ನೋಡುವ ಅಂತ ಹೇಳಿದೆ ಅವರಿಗೆ. ಅವರು ಸ್ವಲ್ಪ ಬರೋ ಸ್ವಲ್ಪ ತಡ ಮಾಡಿದ್ರು. ನಾನು ಬೇರೆ ಪ್ರೈವೇಟ್ ವೆಹಿಕಲ್ ಅಲ್ಲಿ ಹಾಕೊಂಡು ಬೈಂದೂರು ನಮ್ಮ ಉಪಕೇಂದ್ರ ತಗೊಂಡು ಇಲ್ಲಿ ತಗೊಂಡು ಬೇರೆ ಪ್ರೈವೇಟ್ ಹಾಸ್ಪಿಟಲ್. ಅದೇ ದಾರಿ ಮಧ್ಯದಲ್ಲಿ ಹುಡುಗ ಡೆತ್ ಆದ. ನೋಡಿ ಎಂತ ವಿಪರ್ಯಾಸ ಅಂತ ಹೇಳಿದ್ರೆ, 108 ವ್ಯವಸ್ಥೆ ಉಂಟು ಇವಾಗ, ಸರ್ಕಾರಿ ಬೇಕಾದಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಆದ್ರೂ ಎಂತ ನಿಗ್ಲಿಜೆನ್ಸಿ ಉತ್ತರ ಅಂತ ಹೇಳಿದ್ರೆ ಆಕ್ಸಿಜನ್ ಇಲ್ಲ ನಮ್ಮಲ್ಲಿ.
ಇದೇ ವೇಳೆ ತಾಲೂಕು ಆಸ್ಪತ್ರೆಗೆ ಬಂದ ಗರ್ಭಿಣಿ ಮಹಿಳೆಯನ್ನ ವಾಪಸ್ಸು ಕಳುಹಿಸಿದ ಪ್ರಕರಣ ಕೂಡ ಈ ಸಂದರ್ಭ ಸಭೆಯಲ್ಲಿ ಕೇಳಿಬಂತು. ಈ ಬಗ್ಗೆ ಮಾತನಾಡಿದ ವೈದ್ಯಾಧಿಕಾರಿ ಉದಯಶಂಕರ್, ಶನಿವಾರ ನಡೆದ ಪ್ರಕರಣದ ಬಗ್ಗೆ ನಮಗೂ ಕೂಡ ವಿಷಾದವಿದೆ. ಅಂದು ಕಾರ್ಯನಿರ್ವಹಿಸುತ್ತಿದ್ದ ವೈದ್ಯಾಧಿಕಾರಿಗಳು ಅನಾರೋಗ್ಯ ಹಿನ್ನೆಲೆಯಲ್ಲಿ ಅಂದು ಬೇಗ ತೆರಳಿದ್ದು, ವೈದ್ಯಾಧಿಕಾರಿಗಳು ಇಲ್ಲದೇ ಇರೋದ್ರಿಂದ ಡ್ಯೂಟಿಯಲ್ಲಿದ್ದ ನರ್ಸುಗಳು ಉಡುಪಿಗೆ ರೆಫರೆನ್ಸ್ ಮಾಡಿದ್ದು, ಆಂಬ್ಯುಲೆನ್ಸ್ ಇದ್ದರೂ ಕೂಡ ಆಂಬ್ಯುಲೆನ್ಸ್ ನೀಡದೇ ಇರುವ ಬಗ್ಗೆ ತನಿಖೆ ನಡೀತಾ ಇದೆ ಎಂದು ತಿಳಿಸಿದರು.
ಆವತ್ತು ಡ್ಯೂಟಿಲಿದ್ದ ಸ್ತ್ರೀರೋಗ ತಜ್ಞರು ಅನಾರೋಗ್ಯ ನಿಮಿತ್ತ ಅವರು ನನಗೆ ಇವತ್ತು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಹೋಗಿದ್ದಾರೆ. ಸೊ ಆ ದಿವಸ ಡಾಕ್ಟರ್ ಇಲ್ಲದೆ ನಮ್ಮ ಸಿಸ್ಟಮ್ ಏನಿದೆ, ನೆಕ್ಸ್ಟ್ ನಾವು ರೆಫರ್ ಮಾಡ್ಬೇಕು ಹೈಯರ್ ಸೆಂಟರ್ಗೆ, ಮತ್ತೆ ಉಡುಪಿಗೆ ರೆಫರ್ ಮಾಡುವಂಥದ್ದು. ಸೊ ಅಲ್ಲಿ ನಮ್ದು ಏನೇ ಒಂದು ತಪ್ಪಾಗಿದೆ ಅಂತೇಳಿ ನಮ್ದು ಆಂಬ್ಯುಲೆನ್ಸ್ ಕೊಡ್ಲಿಕ್ಕೆ ಅಲ್ಲಿ ಸಿಸ್ಟಮ್ ಅದ್ರ ಬಗ್ಗೆ ಕುಲಂಕುಷವಾಗಿ ವಿವರಣೆಯನ್ನು ಪಡೆದಿದ್ದೇವೆ, ಅದ್ರ ಬಗ್ಗೆ ತನಿಖೆ ಆಗಿದೆ. ಸೊ ಅವ್ರ ಮೇಲೆ ಆಕ್ಷನ್ ಆಗ್ತದೆ. ಸೊ ಇದು ಒಂದು ಬಹಳ ವಿಷಾದನೀಯ, ಇದು ನಾನು ಒಪ್ಕೊಳ್ತೇನೆ. ಯಾಕಂದ್ರೆ ಇದು ಅಪರೂಪಕ್ಕೆ ಒಂದು ಕೇಸ್ ಆಗಿದೆ.
ಇನ್ನು ಒಂದು ವರ್ಷದಿಂದ ಪಾಲನಾ ವರದಿ ಪಾಲನೆಯಾಗುತ್ತಿಲ್ಲ, ಎಲ್ಲಾ ಕಡೆಯ ಸಮಸ್ಯೆಗಳು ಹಾಗೆ ಬಾಕಿ ಉಳಿದಿದೆ. ಅಧ್ಯಕ್ಷರಾಗಿ ಏನ್ ಮಾಡ್ತಾ ಇದ್ದೀರಿ ಎಂದು ಕರುಣ್ ಪೂಜಾರಿ ಅಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡ್ರು. ಕರುಣ್ ಪೂಜಾರಿ ಅವರ ಮಾತು ಅಧ್ಯಕ್ಷರನ್ನ ಕೆರಳಿಸಿದ್ದು, ಇವರಿಬ್ಬರ ನಡುವೆ ಭಾರೀ ಮಾತಿನ ಚಕಮಕಿ ನಡೆಯಿತು. ನಂತರ ಪಾಲನಾ ವರದಿಯನ್ನ ಒಂದು ವಾರದ ಮೊದಲೇ ನೀಡಬೇಕು ಎಂದು ಈ ಹಿಂದೆ ನಿರ್ಣಯಿಸಲಾಗಿದೆ. ಆದರೆ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಸಭೆ ಮುನ್ನ ದಿನ ಪಾಲನಾ ವರದಿಯನ್ನು ನೀಡಲಾಗುತ್ತಿದೆ ಎಂದು ಸದಸ್ಯರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಮಾತಾಡ್ತೇನೆ ಅಂತ ನೀವು ಮಾತಾಡಿ.
ಅಲ್ಲ ರೀ, ನೀವು ಹೇಳ್ತೀರಿ.
ಆಯ್ತು, ನೀವೇ ಮಾತಾಡಿ ಮಾರ್ರೆ.
ಸರಿ, ಸರಿ, ನೀವು ಖಾಲಿ ಇಲ್ಲ ಅಂತಿದ್ರಿ.
ನಾನು ಮಾತಾಡ್ತಾ ಇರೋದು. ಅಲ್ಲ ಮಾರ್ರೆ, ನೀವು ಹೇಳ, ನಾನು ಹೇಳದ್ ಕೇಳ್ಕೊಳ್ಳಿ, ಕಡೆಗೆ ನಂತರ ಮಾತಾಡಿ ಮಾರ್ರೆ.
ಅಲ್ಲ, ನಾನು ಹೇಳೋದು ಸ್ವಲ್ಪ ಕೇಳ್ಕೊಂಡು ಆಮೇಲೆ ಉತ್ತರ ಕೊಡಿ ನೀವು.
ನೋಡಿ, ಖಾಲಿ ಇರುವುದು 10, 11, 4.
ಆಯ್ತು, ನೀವೇ ಮಾತಾಡಿ ಮತ್ತೆ.
ಹೋಯ್, ಖಾಲಿ ಇಲ್ಲ ಅಂತಿದ್ರಿ ನೀವು. ನಾಲ್ಕನೇದು ಖಾಲಿ ಇದೆ ಮನೆ, 10ನೇ ಮನೆ ಖಾಲಿ ಇದೆ, 11ನೇ ಮನೆ ಖಾಲಿ ಇದೆ.
ಕರ್ಣ ಪೂಜಾರ್ರೆ, ನಾನೊಬ್ಬ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೇನೆ. ನಾನು ಹೇಳ್ತೇನೆ, ಹೇಳಿದ ಮೇಲೆ ನೀವು ಮಾತಾಡಿ.
ಇನ್ನು ಕೊಲ್ಲೂರು ಮೂಕಾಂಬಿಕಾ ದೇವಳದಲ್ಲಿ ಟ್ರಾನ್ಸ್ಪೋರ್ಟ್ ಮಾಫಿಯಾ ನಡೀತಾ ಇದೆ. ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ನೌಕರರು ಟೂರಿಸ್ಟ್ ಸಂಸ್ಥೆಗಳೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ದೇವಳದ ಒಳಗೆ ಶಿಷ್ಟಾಚಾರ ಮೀರಿ ಒಳಬಿಡುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಪುಷ್ಪರಾಜ್ ಶೆಟ್ಟಿ ಆಗ್ರಹಿಸಿದ್ದಾರೆ. ಇದಕ್ಕೆ ಉಡುಪಿ ಜಿಲ್ಲಾಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿ ಸಮಸ್ಯೆ ಬಗೆಹರಿಸುವಂತೆ ತೀರ್ಮಾನಿಸಲಾಯಿತು. ಈ ವೇಳೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಂದ್ರ ಪೂಜಾರಿ, ಉಪಾಧ್ಯಕ್ಷ ಕಡ್ಕೆ ಪ್ರವೀಣ್ ಕುಮಾರ್, ಇಒ ಚಿನ್ನಪ್ಪ ಮೊಯ್ಲಿ ಉಪಸ್ಥಿತರಿದ್ದರು. ಹರೀಶ್ ಕಿರಣ್ ತುಂಗಾ, V4 news, Kundapura.